ಸಿಂಧನೂರು ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ. ದಲಿತರಿಗೆ ಅನ್ಯಾಯವಾದಾಗ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಸದುದ್ದೇಶದಿಂದ ಪ್ರತಿ ವರ್ಷ ಪ್ರತಿ ಪೊಲೀಸ್ ಠಾಣೆಗಳಲ್ಲಿ ದಲಿತರ ಕುಂದುಕೊರತೆ ಸಭೆ ಜರುಗಿತು. ನಗರ ಪೊಲೀಸ್ ಠಾಣೆಯಲ್ಲಿ ಪಿಐ ಸುಧೀರ ಬೆಂಕೆ ಅಧ್ಯಕ್ಷತೆಯಲ್ಲಿ ದಲಿತರ ಮುಖಂಡರ ಕುಂದುಕೊರತೆ ಸಭೆಯನ್ನ ನಡೆಸಿದರು. ಸಭೆಯಲ್ಲಿ ಭಾಗವಹಿಸಿದ ಬಹುತೇಕ ಮುಖಂಡರು ಪೊಲೀಸ್ ಠಾಣೆಗಳಲ್ಲಿ ದಲಿತರಿಗೆ ಸೂಕ್ತ ನ್ಯಾಯ ಸಿಗುತ್ತಿಲ್ಲ, ಇದರಿಂದ ನೀವು ಸಭೆ ಮಾಡುವುದು, ಚಹಾ ಕುಡಿದು ಮನೆಗೆ ಹೋಗುವುದು ಸಾಮಾನ್ಯವಾಗಿ ಬಿಟ್ಟಿದೆ ಎಂದರು. ತದನಂತರ ಮಾತನಾಡಿದ ಪಿಐ, ಎಸ್ಪಿ ಮತ್ತು ಎಸ್ಟಿ ಜತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಚ್ಎನ್ ಬಡಿಗೇರ, ರಾಮಣ್ಣ ಗೋನ್ವಾರ್, ಅಮೃಷ ಕೊಡ್ಲಿ, ಭೀಮೇಶ್ ಕವಿತಾಳ್, ಶರಣಪ್ಪ ಮಳ್ಳಿ, ಶರಣಯ್ಯ ಜವಳಗೇರ್, ಮೌನೇಶ್ ಜಾಲ್ವಾಡ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV 4 news, Sindhanur.
ತಾವು ಕೂಡ ಅವ್ರಿಗೆ ಒತ್ತಡ ಮಾಡಿದಪ್ಪ ಅಂದ್ರೆ ಅದಕ್ಕೊಂದು ಅರ್ಥ ಇರ್ತದೆ.
ನಾವು ಅವರಿಗೆ ಪತ್ರ ಬರೆದು ಮಾಡ್ತೇವೆ.
ಒತ್ತಡ ಮಾಡೋದು. ಆಮೇಲೆ ನೀವು SC ST meeting ಕರೀತೀರಲ್ಲ, ಈಗ ನಾವು ಸ್ವಲ್ಪ ಜನ ಬಂದ್ವಿ, ಆ ವಾರ್ಡ್ಗಳಿಗೆ ಹೋಗಿ ಅಲ್ಲಿನ ಸಮಸ್ಯೆಗಳನ್ನು ಕೇಳೋದ್ರ ಮೂಲಕ ಅವು ಸಮಸ್ಯೆಗಳನ್ನು ಇನ್ನೂ ಹೆಚ್ಚು ಪರಿಹಾರ ಮಾಡೋದಕ್ಕೆ ಸಾಧ್ಯತೆ ಆಗ್ತದೆ.
ಇಲ್ಲ, ನಾವು ಹಂಗೆ ಮಾಡ್ತಿದ್ವಿ. ಈಗ ಮೊನ್ನೆ ಹೋದ ತಿಂಗಳು ಜನತಾ ನಮ್ಮ ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ನಮ್ಮ ಆಯುಕ್ತರು ಸಾಹೇಬರು, ನಮ್ಮ ಅಡಿಷನಲ್ SP ಸಾಹೇಬರು, ಇಲ್ಲ ಅಷ್ಟು ವಾರ್ಡಿಂದ ಲೀಡರ್ಸ್ ಕರೆಸಿ ಮಾತಾಡಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರನ್ನೂ ಕರೆದು ಇವತ್ತು ಮಾತಾಡ್ತಾ ಇದ್ವಿ.
ಸುಮಾರು ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ತಾಲೂಕು ನಮ್ಮದಾಗಿರೋದ್ರಿಂದ 10 ಗಂಟೆ ತನಕ, 7 ಗಂಟೆಯಿಂದ 10 ಗಂಟೆ ತನಕ ಟ್ರಾಫಿಕ್ ಜಾಮ್ ಆಗ್ಲಾರ್ದಂಗ ವಿದ್ಯಾರ್ಥಿಗಳು ಕಾಲೇಜ್ ಹೋಗಕ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಲ್ಲಲ್ಲಲ್ಲಿ ಸ್ಟಾಕ್ ಆಗ್ತದೆ ಒಂದು. ಆನಂತರ 12 ಗಂಟೆಯಿಂದ 2 ಗಂಟೆ ತನಕ ಏನಾದ್ರು ಕಾಲೇಜ್ ಬಿಡತಕ್ಕಂಥ ಸಮಯ ಬಸ್ ಸ್ಟ್ಯಾಂಡ್ಗಳಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಮಕ್ಕಳಿಗೆ ಬಸ್ಸಿನಲ್ಲಿ ಪೋಲಿ ಹುಡುಗರು ಚುಡಾಯಿಸ್ತಕ್ಕಂಥ ಒಂದು ಸನ್ನಿವೇಶಗಳು ನಾವು ಆಗಾಗ ನೋಡ್ತೀವಿ. ನೀವೇನಂದ್ರೆ ಆ 3 ತಾಸಿನಲ್ಲಿ ಪೊಲೀಸ್ನನ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಬೀಟ್ ಆಗ್ತಕ್ಕಂಥ ಕೆಲಸ ಆಗ್ತದೆ. ಎರಡನೇ. ಮೂರನೇದಾಗಿ ರೈತರ ಮಾಲು APMC ಬಂದಾಗ ಕಳ್ಳತನ ಆಗ್ತಕ್ಕಂಥ ಒಂದು ಚಟುವಟಿಕೆಗಳು ನಡೀತಾ ಕಾಣ್ತಾ ಇದೆ. ಅಲ್ಲಿ ಏನಂದ್ರೆ ಸೋಮವಾರ ಮತ್ತು ಮಂಗಳವಾರ ಏನಂದ್ರೆ ನಿಗಾ ವಹಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಮೂರನೇ. ನಾಲ್ಕನೇದಾಗಿ SC ST ಇರ್ತಕ್ಕಂಥ ಹಾಸ್ಟೆಲ್ಗಳಲ್ಲಿ ಪೊಲೀಸರು 3 ಸಲ ಏನಂದ್ರೆ ನಮ್ಮ ಹಾಸ್ಟೆಲ್ಗಳಿಗೆ ಏನಂದ್ರೆ ವಿಸಿಟ್ ಮಾಡ್ಬೇಕು.